Welcome to live. ಶುಭೋದಯ, ಶುಭ ದಿನ. Welcome to live. ಶುಭೋದಯ, ಶುಭ ದಿನ. ದಯವಿಟ್ಟು ಡಬಲ್ ಟ್ಯಾಪ್ ಮಾಡಿ. ಕೈಗೂಡಿದಾಗ ಕಂಡಂತ ಕನಸು ಅದೃಷ್ಟದಾಟ. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ಎಂದೆಂದೂ ಇರಬೇಕು ಸಂತೋಷದಿಂದ, ಹೃದಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು. ಸಿಂಧೂರವೆಂದು ನಗಲಮ್ಮವೆಂದು ಎಂದೆಂದು ಇರಲಮ್ಮ ಈ ದಿವ್ಯ ಬಂಧ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ. Welcome to live. ದಯವಿಟ್ಟು ಡಬಲ್ ಟ್ಯಾಪ್ ಮಾಡಿ. ಚೆಲುವಿನ ಚಿತ್ತಾರ ನೋಡೋನು ಎತ್ತರ. ಮನಸ್ಸಿನಲ್ಲಿ ತುಂಬಿದ ಎಲ್ಲಿಂದ ಯಾವ.
Welcome to live. Double tap ಮಾಡಿ ದಯವಿಟ್ಟು. ಏನು ಮಾಡೋದು, ಏನು ಅರ್ಥನೇ ಆಗ್ತಾಯಿಲ್ಲಪ್ಪ ದಾರಿಗಳು. ಮನಸ್ಸಿನಲ್ಲಿ ತುಂಬಿದ ಬರ್ತಾರೋ ಬರ್ತಾರೋ. ಓ, ಯಾಕೆ ಇವತ್ತೇನು ನಿಮಿಷ. Welcome to live. Double tap ಮಾಡಿ ದಯವಿಟ್ಟು. ಇಲ್ಲಿಗೆ ಸಾಕಾಯ್ತಾ? ಹೋಗೋಕ್ಕಾಗಲ್ಲ. ಇಲ್ಲಿಂದ ಮೈ ಬ್ರದರೇ ಬರಬೇಕು. ಡಬಲ್ ಟ್ಯಾಪ್ ಮಾಡಿ ದಯವಿಟ್ಟು. ಇಷ್ಟು ದೂರ ಆಯಿತು, ನಮ್ಮ ಅಣ್ಣನೇ ಬರ್ತಾ ಇಲ್ಲ. ದಯವಿಟ್ಟು ಡಬಲ್ ಟ್ಯಾಪ್ ಮಾಡಿ. ಮಾತಾಡಿ ಏನಾದರೂ. ಕಾಫಿ ಟೀ ಆಯ್ತಾ ಎಲ್ಲರದ್ದು? ಸೈಲೆಂಟಾಗಿರ್ಬೇಡಿ, ಏನಾದರೂ ಒಂದೆರಡು ಮಾತಾಡಿ ಆಯ್ತಾ? ನನಗೂ ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ ನಿಮ್ಮ ಬ್ರದರ್ ಬರೋಗಂಟ. ಕಂದಮ್ಮ ಚಿನ್ನಾರಿಯ ಚೆಲುವಮ್ಮ, ಮಲಗಮ್ಮ ಮಲಗೋ ಕಂದಮ್ಮ, ಕಣ್ತುಂಬ ಕನಸಿದ್ದು ನಿದ್ರೆ ಮಾಡೋ ಹಾಯಾಗಿ, ಜೋಲಾಲಿ ಜೋ ಜೋಲಾಲಿ ಜೋ. ಅಯ್ಯಯ್ಯೋ, ಟೈಮೇ ಆಗೋಯ್ತು ಬರೋಕ್ಕೆ. ನೋಡು, 5 ಮೆಂಬರ್ಸ್ ಇದ್ರೆ ಡಬಲ್ ಟ್ಯಾಪ್ ಮಾಡಿ. ನಮ್ಮ ಬ್ರದರ್ ಬಂದರು. ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ. ನಮ್ಮ ಬ್ರದರ್ ಬಂದರು, ಅವ್ರ ಮನೆಗೆ ಹೋಗ್ತೀವಿ.
ಹಾ, ಇದ ರೋಡ್ ಪುಟ್ಟನಹಳ್ಳಿ ಸ್ಟ್ರೈಟ್ ಅಂದ್ರೆ ನಾವು ಮಾಮೂಲಿ ಇಲ್ಲೇ ಬರ್ತೀವಿ. ನಾನು ಹಂಗೆ ಆ ಕಡೆಗೆ ಹೋಗ್ಬೇಕು. ನಾವಿದ್ರೆ ಇಲ್ಲಿ 15 ಕ್ರಾಸ್ ಅಂದ್ರೆ ಎದಕ್ಕೆ ಮನ್ಸು ಈ ಕಡೆಗೆ ಬಂದ್ಬಿಡ್ತು. ಇವ್ರು ಹೋಗಿ ಕೇಳ್ಕೊಂಡು ಹೋದ್ರ ಆತ್ ನಮ್ಗೆ. ಆ ಮೆಜೆಸ್ಟಿಕ್ಕಿಗೆ ಬರ್ಬೇಕ್ರಿ ಸ್ಟ್ರೈಟ್. ಗೊಟ್ಟಿಗೇರಿ ಹಿಂಗೆ ಬಂದೈತೆ ಅದು ಬಸ್, ಸ್ಲೀಪಿಂಗ್ ಕೋಚ್. ಈ ಫೋನ್ ಮಾಡ ಮಾಡ್ತೀವಿ ಮಾಡ ತಗ್ ಆತ್ ನೋಡ್ರಿ. ಆ ನಂಬರ್ ಒಂದು ಯಾವ್ದೋ ಬ್ಲಾಕ್ ಮಾಡಿ ಇದು ಮಾಡಿಟ್ಟಾನ. ಇನ್ನೊಂದು ನಂಬರ್ ಹೆಂಗೋ ಸದ್ಯಕ್ಕೆ ನೆಟ್
ನಮ್ಮ ಅಕ್ಕ ನಂಬರ್ ಮಾಡಿದ್ರೆ ನಾನು ಬೆಳಗುಂಬಿಗೆ ಇರ್ತಾರೆ.
ನೆಟ್ ಆನ್ ಮಾಡಿದ್ದ. ಅಕ್ಕನ ನಂಬರ್ ಇಲ್ಲ ಇಲ್ಲ ನನ್ನ ಹತ್ರ. ಅವತ್ತು ಕೊಡ್ತಂದು ಕೊಡಲಿಲ್ಲ. ಪ್ರತಿಬಂದು ಮಾಡಿದ್ರೆ ಯಾರೋ ಬದ್ಲೇರಿಗೆ ಹೋಗುತ್ತವು.
7 ಸಲ
ನಾನು ಹಂಗೆ ಮತ್ತೆ ಎತ್ತಾನೇನೋ ನಾನೇನು ಅನ್ಕೊಂಡೆ ಮೊದಲು, ಬಟ್ ಡಬಲ್ ಬೆಡ್ರೂಮ್ನಾಗ ಇದ್ದು ಬೇಕ್ರಿಗೆ ಹೋಗ್ತಿದ್ದೆ ಅಲ್ಲ, ಬಿಟ್ಟು ಬಿಟ್ಟು ಹಂಗೋ ಏನೋ ಅನ್ಕೊಂಬಿಟ್ನಿ. ಅದು ಎದ್ದೇಳೋದಕ್ಕೆ ರೆಡಿ ಇಲ್ಲ. ಇರ್ಲಿ ಕಕ್ಕ ಅಂದ. ಏ ಹೇಳಪ್ಪ ಅಂದೆ. ಆಮೇಲೆ ಹೇಳಿದ್ನೇ ಇಲ್ಲ, ಹತ್ಕಂತ ಇರ್ತಾನೆ ಹೇಳಿದ್ರು.
ರಾತ್ರಿ ಲೇಟಾಗಿ ಬಂದ.
ನಾನು ಇಲ್ಲಿ ಒಟ್ಟ ಪ್ಲ್ಯಾನೇ ಇಲ್ಲ. ನಾನು ಮನೆಗೂ ಹೇಳಿದ್ದು, ನಾನು ಬೆಂಗಳೂರಿಗೆ ಹೋಗಿರೋದು ಅಣ್ಣಗೆ ಹೇಳ್ಬಾಡ್ರಂತ. ಅದು ನೋಡಿದ್ರೆ ಇಲ್ಲಿಗೆ ಬರೋಣ. ಒಳ್ಳೆ 15 ಕ್ರಾಸ್ ಅಂತ ಇಳಿದು ಬಿಟ್ಟು ನನಗೆ ಗೊತ್ತಾಗಲಿಲ್ಲ. ಅಲ್ಲಿ ನಮ್ಮ ಫ್ರೆಂಡ್ ಬರ್ತಂತ ಹೇಳಿದ್ದ. ನಾನು ಆತ ಪಾಪ ಫೋನ್ ಹಚ್ಚಿದ, ಇಲ್ಲ ನಮ್ಮ ಅಣ್ಣನ ಮನೆಗೆ ಹೋಗಿ ಬಟ್ಟೆ ಚೇಂಜ್ ಮಾಡ್ಕೊಂಡ್ ಬರ್ತಾನೆ. ದಯವಿಟ್ಟು ಡಬಲ್ ಟ್ಯಾಪ್ ಮಾಡಿ. ಮನಸ್ಸಿನಲ್ಲಿ ಹಾ, ಭಗವಂತ. ನೀವು ಇಲ್ಲಿ ಬಂದು ಇದು ಮಾಡೋಣ ಅಂದ್ರೆ ಇದು ನೆನಪು ಬರಲ್ಲ. S9 ಇವೆಲ್ಲ ಆತನು ಪಾರ್ಕಿಂಗ್. ದಯವಿಟ್ಟು ಡಬಲ್ ಟ್ಯಾಪ್ ಮಾಡಿ. ಇಲ್ಲಿ ಬಂದು ಬರೋಣ ಅಂದರೆ S9 ನೆನಪು ಬಂದಿಲ್ಲ ನನಗೆ. ಅದ್ರ ಸಲುವಾಗಿ.
ಗೋವಾ ಹೋಗೋಣ ಅಂತ ರೆಡಿ ಆಗಿದ್ವಿ, ಅದು ಕ್ಯಾನ್ಸಲ್ ಆಗಿಬಿಡ್ತಿ. ಏನು ಪ್ರದೀಪ್ ಏನು ಅರ್ಥನ ಆಗಲಿಲ್ಲ ನನಗೆ. ನಮ್ಮ ಫ್ರೆಂಡ್ದು ಬೇರೆ ದುಡ್ಡು ಹಾಕ್ಸ್ಬಿಟ್ಟಿನಿ, 13 13,000, 12,000, 10,000. ಅವು ಹೊಡ್ಕೊಂಬಿಟ್ಟು ನನ್ನ ಹೆಣಕ್ಕೆ. ನಮಗೆ ಕೊಟ್ಟಿದ್ರೆ ನಾವೂ ಹೋಗಿ ಬರ್ತಿಲ್ಲ, ಏನೋ ಕರ್ಕೊಂಡು ಹೋಗ್ತಾರ ನಿಮ್ಮ ಭಾವ ಇದಂತಂದು ಹಾಕ್ಬಿಟ್ಟಿವಿ. ನೀನು ನೋಡಿದ್ರೆ ಹಿಂಗೆ ಮಾಡಿಬಿಟ್ಟೆಲ್ಲ ಗೌಡ. ಬಾಗಿಲು ಹಂಗೆ ತೆಗೆದು ಬಂದೆ.
ಹ್ಞೂ.
ಯಾರ ಮಾತು.
ಕೇಳಿಸಿಲ್ಲ ನಾನು ಬೆಳಗ್ಗೆ.
ನಾನು ಆ ಕಡೆ ಎಲ್ಲೋ ಹೋಗ್ಬೇಕಾಗತ್ತ.
ಹ್ಞೂ.
ಇಲ್ಲಿ ಹಿಂಗೆ ಇವತ್ತು ಯಾವ್ದಕ್ಕೆ ಬಸ್ ಈ ಕಡೆ ಬಂದಿತ್ತು 15 ಕ್ರಾಸಿಗೆ.
ಹ್ಞೂ.
ಕಷ್ಟ, ಈ ಕಡೆ ಬರಲ್ಲ, ಹಂಗ ಇಳಿಸುತ್ತಿಲ್ಲ ಯಾವಾಗಲೂ.
ಬರ್ತಾರ ಅನ್ಸುತ್ತೆ. ಹ್ಞೂ.
ಈ ಕೆಳಕ್ಕೆ ಈ ಕಡೆ ಬಂತಲ್ಲ. ಬಟ್ಟೆ ಚೇಂಜ್ ಮಾಡ್ಕೊಂಡು ಹೋಗೋದು. ಈತಗೆ ಫೋನ್ ಮಾಡಿ ಮಾಡಿ ಸಾಕಾಗಿ ಹಂಗೆ ವೀರೇಶಿಗೆ.
ಅದೇ ಎತ್ತಿಲ್ಲ, ಅದೇ ನನಗೆ ಕೇಳಿಸಿಲ್ಲ. ಕೇಳಿಸಿದ್ರೆ ಆರಾಮೈತನ ಹುಡುಗ?
ಹಾಂ.
ಹುಡುಗ ಆರಾಮೈತೆ?
ಹ್ಞೂ, ಎಲ್ಲ ಆರಾಮದಾರ.
ಹ್ಞೂ. ಅದು ಇದು ಹಚ್ಕೊಂಡು ಹೆಂಗೆ ಬಂದೇನು ತಲೆ?
ಇಲ್ಲ, ತೊಗೊಂಡೀನಿ.
ಹ್ಞೂ.
ಸ್ವಲ್ಪ ಜಾಸ್ತಿ ಅಂಟ್ಕೊಂತೈತಿ ನನಗೆ.
ಹ್ಞೂ.
ಡ್ಯಾಂಡ್ರಫ್ ಇತ್ತಲ್ಲ, ಅದ್ರ ಸಲ.
ಹ್ಞೂ. ಅದು ಹೋಗೇ ಇಲ್ಲ.
ಹೋಗೋವಲ್ತು. ಇಲ್ಲಿ ತೋರಿಸ್ಬೇಕಂತ ಬೆಂಗಳೂರಾಗ ಇದಾರಂತ ಅಲ್ಲಿ. ಅದಕ್ಕೆ ಆ ಕಡೆ ಹೋಗಿ ಅಲ್ಲಿ ಕೆಲಸ ಐತೆ, ಕೆಲಸ ಮಾಡ್ಕೊಂಡು ತೋರ್ಸ್ಕೊಂಡು ಹೋಗ್ಬಿಡ್ತೀನಿ.
ಹ್ಞೂ. ಹ್ಞೂ.
ಇಲ್ಲಿ ಒಟ್ಟು 15 ಕ್ರಾಸ್ ಇಳ್ದೀನಿ, ಎಲ್ಲಿ ಇಳ್ದೀನಿ ಅನ್ನೋದು ಗೊತ್ತಾಗಲ್ತು. ಬಿಲ್ಡಿಂಗ್ ಎಲ್ಲ ಹೆಂಗಾಗ್ಬಿಟ್ಟವ.
ಹ್ಞೂ.
ನಾವು ಅಲ್ಲಿಂದ ನಡ್ಕೊತ ನಡ್ಕೊಂತ ಬರ್ತಿದ್ವಿ.
ಮತ್ತೆ ಫೋನೇ ಸಿಗಲ್ಲ.
ದಯವಿಟ್ಟು ಡಬಲ್ ಟ್ಯಾಪ್ ಮಾಡಿ ಮಾತಾಡಿ, ಆಯಿತಾ? ಮಾತಾಡೋಕ್ಕೆ ರೆಡಿ ಇಲ್ಲ ಯಾರು. ಅಟ್ಲೀಸ್ಟ್ ಲೈಕ್ ಆದರೂ ಕೊಡಿ. ಲೈಕ್ ಕೊಡೋಕ್ಕೂ ಕಷ್ಟನಾ? ಒಂದು ಲೈಕ್ ಕೊಡಿ. ಒಂದು ಲೈಕ್ ಮಾಡಿ, ಡಬಲ್ ಟ್ಯಾಪ್ ಮಾಡಿ.
ಡಬಲ್ ಟ್ಯಾಪ್ ಮಾಡಿ ದಯವಿಟ್ಟು. ಮೆಸೇಜ್ ಹಾಕೋಕ್ಕೆ ಇಷ್ಟನೇ ಇಲ್ವಾ? ನಾನು ಅಣ್ಣ ಬೇಕ್ರಿ ಬೇಕ್ರಿ ಹೋಗ್ಯಾನ ಅನ್ಕೊಂಬಿಟ್ಟೀನಿ, ಫೋನ್ ಎತ್ತಲಿಲ್ಲ ಅಲ್ಲ.
ಯಾಕ್ರಿಗೆ ಏನಾಯ್ತು ನಿಮ್ಗೆ? ಹೋಗೋದು ಹಂಗ ಹೋಗೋದು ಕೆಲ್ಸಕ್ಕೆ ಹೋಗ್ತಾರೆ.
ಡಬಲ್ ಟ್ಯಾಪ್ ಮಾಡಿ ಮಾತಾಡಿ. ಬರ್ತೀರ ಎರಡು ಸಲ ಹಿಂಗೆ ಒತ್ತಕ್ಕಾಗ್ತಾಯಿಲ್ಲ, ಸುಮ್ಮನೆ ನೋಡ್ಕೊಂಡು ಹೋಗ್ಬಿಡ್ತೀರಲ್ಲ ಅವ್ರು, ಯಾಕೋ ಗೊತ್ತಿಲ್ಲ. ಏನಾದರೂ ಕೋಪ ಇದೆಯಾ ನಮ್ಮ ಮೇಲೆ? ನೀವು ಮೆಸೇಜ್ ಆಗತ್ತ ನಾನು ಮಾತಾಡೋದೇ ಇಲ್ಲ.